Vidhana Soudha tour guided ಆರಂಭವಾಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಟೂರಿಸ್ಟ್ಗಳು ಬಂದಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಯಾಕಂತಂದರೆ ಇವತ್ತು ವಿಧಾನಸೌಧಕ್ಕೆ ಒಂದು ಮುಕ್ತವಾದ ಪ್ರವೇಶ, ಸಾರ್ವಜನಿಕರ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ವಿಧಾನಸೌಧದ ಒಳಗಡೆ ಹೋಗೋದಕ್ಕೆ ಅವರಿಗೆ ಅವಕಾಶ ಸಿಕ್ಕಿರೋದ್ರಿಂದ ಅಲ್ಲಿ 9 ಸ್ಪಾಟ್ಗಳಿದ್ದಾವೆ. ಆ 9 ಸ್ಪಾಟ್ಗಳಲ್ಲಿ ಯಾವ ರೀತಿ ವೀಕ್ಷಣೆಯನ್ನು ಮಾಡಿದ್ರು ಅಂತ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು Vidhana Soudha ಅಂದರೆ ಒಂದು ಭಯ ಇತ್ತು, ಒಳಗೆ ಬಿಡ್ತಾ ಇರಲ್ಲ, ಆತಂಕ ಇತ್ತು. ಇವತ್ತು ನೀವೆಲ್ಲರೂ ಕೂಡ ಹೋಗ್ತಿದ್ರಿ ಒಳಗಡೆ, ಏನು ಅನಿಸ್ತು, ಯಾವ ರೀತಿ ಫೀಲ್ ಆಯಿತು?
ತುಂಬ ಖುಷಿ ಆಯಿತು ನಮಗೆ. ಗೈಡು ಅಷ್ಟೇ, ತುಂಬ ಪ್ರತಿಯೊಂದು ಒಂದೊಂದನ್ನು ನಮಗೆ ನೀಟಾಗಿ ಹೇಗೆ ಕಟ್ಟಿದ್ರು, ಕೆಂಗಲ್ ಹನುಮಂತರು ಹೇಗೆ ಮಾಡಿದ್ರು, ಯಾವುದೊಂದು ಪ್ರತಿಯೊಂದು ಬ್ಯಾಂಕೆಟ್ ಹಾಲಿಂದ ಹಿಡಿದು ಅಸೆಂಬ್ಲಿ ನಡೀತಲ್ಲ ಅದು ಅದರಲ್ಲೂ ಕರ್ಕೊಂಡೋಗಿ ಎಲ್ಲ ನೋಡಿದ್ದಾರೆ, ತುಂಬ ತೋರಿಸಿದ್ದಾರೆ. ನಮಗೆ ಕುತೂಹಲ ಅಂದರೆ ನಮಗೆ ನೋಡೋದೇ ಒಂದು ಖುಷಿ ಅನಿಸುತ್ತೆ. ಒಳಗಡೆ ಹೇಗಿದೆ ಏನು ಅನ್ನೋದ್ರ ಬಗ್ಗೆ ತುಂಬ ಖುಷಿ ಅನಿಸುತ್ತೆ. ಪ್ರತಿಯೊಬ್ಬರೂ ತುಂಬ ಎಂಜಾಯ್ ಮಾಡಿದ್ದೀವಿ. ಅಂದರೆ ನೋಡೋಕ್ಕೆ ಒಂದು ಅದ್ಭುತ ಅಂತ ಹೇಳ್ಬೋದು. ನಮ್ಮ Vidhana Soudha ಅಂದರೆ ನೋಡಬೇಕು, ಪ್ರತಿಯೊಬ್ಬರು ನೋಡೋಂಥದ್ದು ಇದು. ನಮ್ಮ ಇದು ಬೆಂಗಳೂರಿಗೆ ಒಂದು ಕಿರೀಟ ಇದ್ದ ಇದು ಅಲ್ವಾ ಮೀನು. ಅದಕ್ಕಾಗಿ ತುಂಬ ಆಸೆಪಟ್ಟು ಇಡ್ತಾ ಇದ್ದರೆ ಪ್ರತಿಯೊಬ್ಬರಿಗೂ ಆಸೆ ಪಟ್ಟು ಅದನ್ನು ಪೂರೈಸ್ತಾ ಇದೆ ಗೌರ್ಮೆಂಟ್ ಕೂಡ. ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೇನೆ.
ಮೇಡಮ್ ಹೇಳಿ, ಹೇಗಿತ್ತು ಫೀಲು?
ಹೊರಗಡೆಯಿಂದ ನೋಡ್ತಾ ಇದ್ವಿ, ಬಟ್ ಒಳಗಡೆ ನೋಡಬೇಕು ಅಂತ ತುಂಬ ಇಷ್ಟ ಇತ್ತು. ಬಟ್ ಪಾರ್ಲಿಮೆಂಟ್ ನೋಡಿಬಿಟ್ಟು ತುಂಬ ಖುಷಿ ಆಯಿತು.
ಒಳಗಡೆದು ವಿಧಾನಸಭೆಗೆ ನೋಡೋದಕ್ಕೆ ಒಳಗಡೆ ಕರ್ಕೊಂಡು ಹೋಗಿದ್ರು, ಶಾಸಕರು ಸಚಿವರು ಎಲ್ಲ ಕೂತ್ಕೊಂಡು, CM ಎಲ್ಲ ಕೂತ್ಕೊಂಡು.
ಹಾಂ, ಹೌದು. ಕರ್ಕೊಂಡೋಗಿದ್ರು. ಹೌದು, ಎಲ್ಲ ತೋರಿಸಿದ್ರು. ಬಟ್ ಪಾರ್ಲಿಮೆಂಟ್ ನೋಡಿದ್ದು ತುಂಬ ಖುಷಿ ಆಯಿತು ಒಳಗಡೆ.
ಹೇಗೆ ಅನ್ಸುತ್ತೆ, ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ರಿ ನಿಮಗೆ ಬೆಳಗ್ಗೆ?
ಬೆಳಗ್ಗೆಯಿಂದ ಫುಲ್ಲು ಒಂದು ರೌಂಡ್ ಹಾಕ್ಸಿದ್ದಾರೆ, ಎಲ್ಲ ಕಡೆ ಕರ್ಕೊಂಡೋಗಿದ್ದಾರೆ, ಎಲ್ಲ ತೋರಿಸಿದ್ದಾರೆ.
ತೋರಿಸಿದ್ದಾರೆ ಯಾವ್ಯಾವ ಜಾಗ.
ಓಕೆ ಅಮ್ಮ, ಹೇಳಿ ಹೇಗಿತ್ತು ಫೀಲ್?
ಅಷ್ಟೇ ಚೆನ್ನಾಗಿತ್ತು. ನಾವು ಪಿಕ್ಚರಲ್ಲಿ ನೋಡಿದ್ವಿ, ನ್ಯೂಸಲ್ಲಿ ನೋಡಿದ್ವಿ, ಡೈರೆಕ್ಟಾಗಿ ಬಂದು ಇವಾಗ ಒಳಗಡೆ ನೋಡಿ ತುಂಬ ಖುಷಿ ಆಯಿತು. ಎಲ್ಲರೂ ಸರ್ಕಾರದವ್ರಿಗೂ ಧನ್ಯವಾದ ಹೇಳ್ಬೇಕಷ್ಟೆ.
ಎಷ್ಟೊತ್ತು ಹೋಗಿದ್ರಿ ಒಳಗಡೆ?
ನಿಮಗೂ
ಎಷ್ಟೊತ್ತು ಹೋಗಿದ್ರಿ?
2 ಅವರ್ಸ್ ಆಯಿತು ನೋಡಿದ್ವಿ. ಅವಕಾಶ ಮಾಡಿಕೊಟ್ರು ಚೆನ್ನಾಗಿ, ಅವರು ತೋರಿಸಿ ಈ ಜಾಗ ಇದು ಈ ಥರ ಬಳಸಿದ್ರು ಎಲ್ಲ ಹೇಳಿಕೊಟ್ರು. ಅವ್ರಿಗೂ ಧನ್ಯವಾದ ಹೇಳ್ಬೇಕು.
ಅಮ್ಮ, ಏನು ಗೊತ್ತಾ, ಈಗ ನಿಮಗೆ ಈ ರೀತಿ ಒಳಗಡೆ ಬಿಡ್ತಾ ಇರಲಿಲ್ಲ, ಈಗ ಬಿಟ್ಟಿದ್ದಾರೆ ಒಳಗಡೆ. ಏನು ಅನ್ಸುತ್ತೆ ಸರ್, ಒಂದು ಖಾದರ್ ಅವರು ತೀರ್ಮಾನ ಮಾಡಿದ್ದು, ಸರ್ಕಾರ ಈ ರೀತಿ ತೆಗೆದುಕೊಂಡಿದೆ, ಏನು ಅನ್ಸುತ್ತೆ ನಿಮಗೆ?
ನಮಗೆ ತುಂಬ ಖುಷಿ ಆಯಿತು. ತುಂಬ ವರ್ಷಗಳಿಂದ ಆಸೆ ಇತ್ತು ಒಳಗೋಗಿ ನೋಡಬೇಕು ಅಂತ. ಈ ಸರಿ ನಮಗೆ ಸರ್ಕಾರ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಬಂದ್ವಿ. ಬಟ್ ಇನ್ನೊಂದೇನು ಅಂದರೆ, ನಾವು ವಯಸ್ಸಾದವ್ರು ಹೋಗಿ ಬರ್ಬೋದು, ವಯಸ್ಸಾದವ್ರಿಗೆ ಸ್ವಲ್ಪ ನಡೆಯೋಕ್ಕೆ ಕಷ್ಟ ಆಗ್ಬೋದು. ಅವ್ರಿಗೊಂದು ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಅವರು ಹೋಗಿ ಬರ್ಬೋದು ಅಂತ ನನ್ನ ಅನಿಸಿಕೆ.
ಸರ್ ಹೇಳಿ, ಏನು ಅನ್ಸುತ್ತೆ ನಿಮಗೆ?
ಸರ್, ಅದ್ಭುತವಾಗಿತ್ತು. ಎಸ್ಪೆಷಲಿ ನಾವು ಎಂಟ್ರಿ ಮಾಡುವಾಗ ಮಹಾತ್ಮ ಗಾಂಧಿಯವ್ರ ಸ್ಟ್ಯಾಚ್ಯೂ ನೋಡಿದ್ವಿ. ಅದು ಮಾತ್ರ ನಾವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ, ಅಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಅಲ್ಲಿಂದನೇ ನಮಗೆ ಇಂಪ್ರೆಷನ್ ಸ್ಟಾರ್ಟ್ ಆಗೋಯಿತು. ನಾವು ಹೊರಗಡೆಯಿಂದ Vidhana Soudha ಅಂತ ನೋಡ್ತಾ ಇದ್ವಿ ಹೊರತು ಒಳಗಡೆ ಯಾವತ್ತೂ ಬಂದಿರಲಿಲ್ಲ. ಅದೊಂದು ಕುತೂಹಲ ಇತ್ತು, ಏನಿರ್ಬೋದು ಹೇಗಿರ್ಬೋದು ಅಂತ. ಒಳಗಡೆ ಎಂಟ್ರಿ ಆದಾಗೆ ಏನೋ ಒಂಥರ ನಮಗೆ ಸಾತ್ವಿಕ ಭಾವ ಬಂದ್ಬಿಡ್ತದೆ ಒಳಗಡೆ ಬಂದಾಗ. ಮತ್ತು ನಾವು ಮೇನ್ ನಮ್ಗೆ ಅಟ್ರಾಕ್ಷನ್ ಅಂತ ಅನಿಸಿದ್ದು ಮಾತ್ರ ಅಸೆಂಬ್ಲಿ ಹಾಲು ಹೇಗಿರ್ಬೋದು ಅಂತ ನಮಗೊಂದು ಇದರಲ್ಲಿ ಟಿವಿನಲ್ಲಿ ನೋಡ್ತಾ ಇದ್ವಿ ಹೊರತು ನಾವು ನಿಜವಾಗಿ ನೋಡೋವಂಥ ಒಂದು ಭಾಗ್ಯ ಇವತ್ತು ಸಿಕ್ತು. ಅದು ತುಂಬ ಅದ್ಭುತವಾಗಿತ್ತು ಮತ್ತು ನಮಗೆ ತುಂಬ ಖುಷಿ ಆಯಿತು ಸರ್ ಇದೆಲ್ಲ ನೋಡಿಬಿಟ್ಟು.
UT Khader ಅವರು, ಸ್ಪೀಕರ್ UT Khader ಅವ್ರಿಗೆ ನಾವು thanks ಹೇಳಲೇಬೇಕು. ಇಂತಹ ಒಂದು ಹೊಸ ಹೊಸ ಥರದ ಒಂದು ಕಾರ್ಯಕ್ರಮ ಜನರಿಗಾಗಿ ಮಾಡಿದ್ದಾರೆ. ಅದು ತುಂಬಾ ಅಪ್ರಿಷಿಯೇಟ್ ಮಾಡುವಂಥ ವಿಷಯನೇ ಅದು.
Thank you. ಇದಿಷ್ಟು ಏನು Vidhana Soudha ವೀಕ್ಷಣೆಗೆ ಬಂದಿರುವಂಥ ಪ್ರವಾಸಿಗರ ಮಾತು. ವಿಧಾನಸಭೆಯ ಒಳಗಡೆ ನಮಗೆ ಅಸೆಂಬ್ಲಿ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಭಾಳ ಸಂತೋಷ ತಂದಿದೆ. ಹೀಗಾಗಿ ವಿಧಾನಸಭೆಯ ಸಭಾಧ್ಯಕ್ಷರಿಗೆ ಎಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವ ಜೊತೆ Durgesh Naik, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.